ಹನಿಟ್ರ್ಯಾಪ್ ಯಾರ ಹತ್ರ ಮಾಡಲಿಕ್ಕೆ ಆಗೋದಿಲ್ಲ, ಯಾರ ಹತ್ರ ಮಾಡಿಸ್ಲಿಕ್ಕೂ ಆಗೋದಿಲ್ಲ. ಅದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ನೀವು ಮಾಡೋ ತಪ್ಪಿಗೆ, ನಾವು ಮಾಡೋ ತಪ್ಪಿಗೆ ನಾವು ಜವಾಬ್ದಾರರು ಬಿಟ್ಟರೆ ಯಾರೋ ಮಾಡಿಸಿದ್ರು ಏನೋ ಮಾಡಿಸಿದ್ರು ಅನ್ನೋದಿದೆಯಲ್ಲ, ಅದು ತಪ್ಪು.
ಸಚಿವರೇ ಈ ರೀತಿ ಹೇಳ್ತೀರಲ್ಲ ಸರ್.
ನೀವು ಇದು ಈ ವಿಷಯ ಚರ್ಚೆ ಆಗಬಾರ್ದಿತ್ತು ವಿಧಾನಸೌಧದಲ್ಲಿ, ಟಿ ವಿಲಿ ಅಥವಾ ಪೇಪರಲ್ಲಿ ಬರಬಾರ್ದಿತ್ತು. ಯಾಕೆಂದರೆ ಇದು ಒಂದು ಏನು ನಮ್ಮ ಈಗಿನ ಯುವಕರು ಅಥವಾ ವಯಸ್ಸಾದವರು ಎಲ್ಲ ಅದನ್ನು ನೋಡಿಕೊಂಡು ಎಲ್ಲರಿಗೂ ಬೈತಾ ಇದ್ದಾರೆ. ಅದಕ್ಕಾಗಿ ನಾನು ಹೇಳೋದು, ಯಾರೇ ಹೇಳಿದರು ಅವರನ್ನು ಕರ್ಕೊಂಡು ಹೋಗಿ ಏನು ಮಾಡ್ಲಿಕ್ಕಾಗ್ತದೇನ್ರಿ? ಆಗೋದಿಲ್ಲಲ್ಲ. ಹಾಗಾದ್ರೆ ನಮ್ಮ ತಪ್ಪು ನಾವು ನಾವು ಒಪ್ಕೊಳ್ಬೇಕಲ್ಲ. ಅದನ್ನು ಮೊದಲೇ ಯೋಚನೆ ಮಾಡಬೇಕು ಮಾತಾಡೋಕ್ಕಿಂತ ಮೊದಲು. ಯಾರೇ ಆಗಿರಲಿ, ಸಚಿವರು ಮಾತಾಡಲಿ, ಶಾಸಕರು ಮಾತಾಡಲಿ, ಅಥವಾ ನೀವು ಹೇಳ್ದಂಗೆ ಇನ್ನೂರ ಇಪ್ಪತ್ನಾಲ್ಕು ಜನರದ್ದು ಹನಿಟ್ರ್ಯಾಪ್ ಆಗಿದೆ ಅಂದೇಳಿ ಆದರೆ ಹಾಗಾದ್ರೆ ಬ ಅದೇ ಕೆಲಸನ ಅಥವಾ ಅದು ಮಾಡಲಿಕ್ಕೆ ಆಗಿದೆ ಅಂತ ಆದರೆ ಯಾರ್ದಾಗಿದೆ ಅವರಷ್ಟು ಹೆಚ್ಚು ತಪ್ಪು ಮಾಡಿದವ್ರು ಬೇರೆ ಯಾರೂ ಇಲ್ಲ ಅಂದೇಳಿ ಆಗ್ತದೆ.
ಸರ್, ಈಗ ಬಿ ಜೆ ಪಿ ಇದ್ರ ವಿಚಾರ ಈಗ ಯತ್ನಾಳ್ ಅವ್ರಿಗೆ ಚೀಟಿ ಕೊಟ್ಟಿದ್ದು ನಿಮ್ಮ ಪಕ್ಷದವರೇ ಅಂತ.
ಯತ್ನಾಳ್ನವರು ಹಿರಿ ಸಚ ಮಾಜಿ ಸಚಿವರು, ಹಿರಿ ಶಾಸಕರು, ಯಾರೇ ಚೀಟಿ ಕೊಟ್ಟರು ಅವ್ರಿಗೆ ಬುದ್ಧಿ ಇಲ್ವ ಹಾಗಾದರೆ? ಅದೆಲ್ಲ ಡ್ರಾಮಾ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹಾಕ್ತಾ ಇರ್ತಾರೆ, ಏನು ಮಾಡ್ಲಿಕ್ಕಾಗ್ತದೆ? ಅವ್ರು ಬಿ ಜೆ ಪಿಯವರು ಯಾವಾಗ ಹೇಳೋದು ಸುಳ್ಳೇ. ಅಂದರೆ ಚೀಟಿ ಕೊಡೋಕ್ಕಿಂತ ಮೊದಲು ಅವ್ರಿಗೆ ಗೊತ್ತಿಲ್ಲ ಅಂತ ಅವ್ರ ಪಕ್ಷದವರೇ ಸ್ಟೇ ತಂದು ಇಟ್ಕೊಂಡವ್ರು ಯಾರು? ಅವ್ರ ಪಕ್ಷದವರೇ ಅಲ್ವಾ? ಅದು ಹನಿ ಟ್ರ್ಯಾಪೇ ಅಲ್ವಾ? ಅಥವಾ ಬೇರೆ ಏನೋ ಅದಕ್ಕೆ ಅದಕ್ಕೇನೋ ಹೆಸರು ಬೇರೆ ಇಟ್ಟಿದ್ರು ಅಂತ ಕಾಣುತ್ತೆ, ಗೊತ್ತಿಲ್ಲ ನನಗೆ. ಹಾಗಾದ್ರೆ ಅವಾಗ ಏನು ಮಾಡ್ತಿದ್ರು ಯತ್ನಾಳವರು? ಭಾಳ ಯೋಚನೆ ಮಾಡಬೇಕು. ಹಾಂ, ಅದಕ್ಕೆ ಅದಕ್ಕೆ ಹೇಳಿದೆ, ನಾವು ತಪ್ಪು ಮಾಡಲಿಲ್ಲ ಅಂದ್ರೆ ನಾವು ಯಾಕೆ ಹೆದರಬೇಕು? ಹಾಗಾಗಿ ದಯವಿಟ್ಟು ಹೇಳ್ತೀನಿ, ಇದು ಇಲ್ಲಿಗೆ ಮಾಧ್ಯಮದವರು ಬಿಡಬೇಕು, ಸಚಿವರು ಬಿಡಬೇಕು, ರಾಜಕಾರಣಿಗಳು ಬಿಡಬೇಕು. ಇದನ್ನು ಇಲ್ಲಿಗೆ ಬಂದ್ ಮಾಡಿದರೆ ನಮಗೆ ನಿಮಗೆ ಎಲ್ಲರಿಗೂ ಗೌರವ ಇರ್ತದೆ. ಇಲ್ಲ ಅಂದರೆ ನಾವು ನಾವೇನೋ ಹೇಳಿ ಹೋದರು ಅಂದೇಳಿ ತಿಳ್ಕೊಂಡ್ರು ಜನ ಭಾಳ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.